ಸೈತ ಮನೆಗೆ ಹೋಗಿ ಬರ್ಲೆ, ಯಾಕ ಬಂದೇ ಇಲ್ಲ, ಏನ್ ಮಾಡಕ್ಕಂತಾಳೇನು? ಮತ್ತೆ ಮಗಳು ಮದುವೆ ಮಾಡ್ಕೊಂಡು ಹೋಗೋಣ, ಬನವನ ಆಗಿರ್ತದ, ನೋಡೋಣ ಏನ್ ಮಾಡಕತ್ತ, ಹೋಗಿರ ಬರ್ತೇನೆ. ಸೈತ ಏನ್ ಮಾಡ್ತಿ? ಅಯ್ಯ ಬಾಚು ಯಾಕ ಯಾಕ ತಂಗಿ ಮನೆ ಕಡೆ ಬಂದೇ ಇಲ್ಲ ಒಟ್ಟ? ಇಲ್ಲಿ ಸಿಗ ಬರ್ಬೇಕಂದ್ರೆ ಆಗ ಒಂದು ನೋಡ್ಬೆ, ಬರೇ ಮನ್ಯಾನ ಕೆಲಸನ ಹಾಕ. ಹ್ಞೂ ಸೈತ, ಮತ್ತೆ ಒಬ್ಬಕ್ಕೆ ನಾತಿ ಮತ್ತೆಲ್ಲ ನೀನ ಮಾಡ್ಬೇಕಲ್ಲ. ಹ್ಞೂ ಚಿಗ, ಪ್ರೀತಿ ಇರ್ತಿದ್ಲು ಎಲ್ಲ ಆಯ್ಕೆ ಮಾಡ್ಕೋತಿದ್ಲು, ಅವಾಗೇನು ಚಿಂತಿರ್ಲಿಲ್ಲವ ನನಗೆ. ಈ ಅಕ್ಕಿ ಹೋಗಳ ಎಲ್ಲ ಒಟ್ಟು ನಾನ ಮಾಡ್ಕೋಬೇಕು ನೋಡಿ ಕೆಲಸ. ಅದಕ್ಕೆ ನೋಡ್ತಂಗಿ ಹೆಣ್ಮಕ್ಳು ಇರ್ಬೇಕಂತ ಅನ್ನೋದು ತಾಯ್ದರ ಆಸರಿಕೆ ಬ್ಯಾಸರಿಕೆ ಕೇಳು ಅವೇ ಹೆಣ್ಮಕ್ಳು. ಹೌದು ಚಿಗವ, ನಮ್ಮ ಪ್ರೀತಿ ಹೋಗಿಂದ ಭಾಳ ಭಾಳ ಹಾಳಾಗ್ಯದವ ನನಗರ. ಅಯ್ಯ ಹಾ ಅಕ್ಕ ತಂಗಿ, ನಮ್ಗೆ ಇಷ್ಟ ಆಗ್ಯದ ಮತ್ತೆ ನಿನಗೆ ಇಷ್ಟ ಆಗಿರ್ಬೇಕು. ಹ್ಞೂ ಚಿಗವ, ಜೀವನ ಅನ್ಸಾತದ ಆಕಿದು. ಹ್ಞೂ ಹೋಗಿರ ಬಾ ಊರಿಗೆ, ನೋಡ್ಕೊಂಡ್ ಬಾ ಹೆಂಗದ ಆತ. ಇಲ್ಲಿ ಚಿಗ, ಈಗೇನು ಹೋಗಲ್ಲ, ನಾಳೆ ಶಿವರಾತ್ರಿ ಬರ್ತದಲ್ಲ, ಅವಾಗ ಆಕಿನ ಕರ್ಕೊಂಡು ಬರ್ತೀನಿ. ಹ್ಞೂ ಕರ್ಕೊಂಡ್ ಬಾ, ಒಂದು ನಾಲ್ಕು ದಿನ ಇದ್ದಂಗೆ ಆಗ್ತದ. ಬಾದ ಒಮ್ಮೆ ಬಾದನ ಅಲ್ಲೇ ಇರೋಣ, ಜೀವ ಮತ್ತೆ ಈ ಕಡೆ ಅನಿಸ್ತದ, ಎದೆ ಹೊಡ್ಕೊಂಡಂಗೆ ಮಾಡ್ತಾವ, ಕರ್ಕೊಂಡ್ ಬಾ. ಹ್ಞೂ ಚಿಗ, ಅದಕ್ಕೆ ನಾಳೆ ಶಿವರಾತ್ರಿಗೆ ನಾನು ಹೋಗ್ತೀನಿ ಕರ್ಯಾಕ, ಅವ್ರ ಅತ್ತಿ ಹೇಳಿ ಒಂದು ನಾಲ್ಕು ದಿನ ಕರ್ಕೊಂಡು ಹೋಗ್ತೀನಿ ತಂದು ಬರ್ತೀನಿ. ಹೇಳಿ ಕರ್ಕೊಂಡ್ ಬಾ. ಆರಾಮದ ಇಲ್ಲ ಪ್ರೀತಿ? ಫೋನ್ ಹಚ್ಚೈತಾ ಇಲ್ಲ? ಹ್ಞೂ ಚಿಗ, ಆರಾಮದ, ಹಚ್ಚಿರ್ತಾ ದಿನ ಮಾತಾಡಿರ್ತೀನಿ, ಆರಾಮದಿನ ವಾತ ಅಂತ. ಚಲೋ ಆಯ್ತಾ ತಂಗಿ. ನಾನು ನಿನ್ನೆ ಐನಾರತ್ತಕ್ಕೆ ಹೋಗಿದ್ನ. ಐನಾರತ್ತಕ್ಕೆ ಯಾಕೆ ಮನೆಗೆ ನೀವು ತಗೊಂಡ್ರೆ ಮತ್ತೆ? ಏ ತಂಗಿ, ನಾವೇ ಮನೆ ತಗೊಂಡು ಮನೆ ತಗೊಳಕ್ ರೊಕ್ಕ ಬೇಕಾ ಇಲ್ಲಿ? ಎಲ್ಲದ ಈಗ? ಚಿಗವ, ಮೊನ್ನೆರೆ ತೊಗರಿ ಜೋಳ ಮತ್ತು ಶೇಂಗಾ ರಾಶಿ ಎಲ್ಲ ಮಾರೀರಿ, ಮತ್ತು ರೊಕ್ಕ ಇಲ್ಲ ಅಂತೆಲ್ಲ ಬಿ. ಇಲ್ಲ ಇಲ್ಲ ತಂಗಿ, ಮಾರೀರಿ, ಇನ್ನೂ ರೊಕ್ಕ ಕೊಟ್ಟಿಲ್ಲ ಅವರು, ಮುಂದೆ ಕೊಡ್ತೀನಿ ಅಂದಾರ. ಹ್ಞೂ ತಂಗಿ. ಹ್ಞೂ ಮುಂದೆ ಕೊಡ್ತಾರಲ್ಲ. ಹ್ಞೂ ತಂಗಿ, ಇನ್ನೊಂದು ಎರಡು ತಿಂಗಳು ಬಿಟ್ಟು ಕೊಡ್ತೀನಿ ಅಂದಾರ. ಹ್ಞೂ ತಂಗಿ, ಈಗೇನು ಮನೆಗೆ ತಗೊಳಾರ, ಮನೆ ಐತಲ್ಲ ಈಗ ಇರಾಕ, ಈಗೇನು ತಗೊಳಲ್ಲ, ಮುಂದೆ ನೋಡ್ತೀನಿ. ಮತ್ತೆ ಹೋಗಿದ್ರೆ ಏನಾರು ಬಲ್ಲಿ? ಇಲ್ಲ, ಸಸಿದು ಕಾಳು ಕುಬ್ಸ ಮಾಡ್ಬೇಕಲ್ಲ, ಅದಕ್ಕೆ ದಿವಸ ಕೇಳಕ್ಕೆ ಹೋಗಿದ್ದೆ. ಹೌದಾ ಚಿಗ, ಏನು ಮಾಡಂದಾರ? ಈ ಬರೋ ತಿಂಗಳ ನಾಲ್ಕನೇ ತಾರೀಕು ಶುಕ್ರವಾರ ಮಾಡಂದಾರ. ಹೌದಾ, ಚಲೋ ಆಯ್ತು ಚಿಗ. ಮತ್ತು ಬೀತಿ ಏನಂದ? ಹ್ಞೂ ನಿನ್ನೆ ಫೋನ್ ಹಚ್ಚಿದ್ದೆ, ನಾಲ್ಕನೇ ತಾರೀಕು ಮಾಡೋದ ತಂದೆ. ಹ್ಞೂ ಅಂದ. ಹ್ಞೂ ಸರಿ, ಹಂಗಂದ್ರೆ ಬುತ್ರೊಟ್ಟಿ ಹೇಳೇನು? ನಾನೇನು ಹೇಳ್ತಂಗಿ. ಮತ್ತು ಬುತ್ರೊಟ್ಟಿ ಕಾಳು ಕುಬ್ಸ ಮಾಡಾಕ ಬೀರ್ತೆ ಏನಿಲ್ಲ ದೊಡ್ಡ ಕುಬ್ಸ ಮಾಡಾಕ ಬರುತ್ತೆ? ಇಲ್ಲ ತಂಗಿ, ಬುತ್ರೊಟ್ಟಿ ಕಾಳು ಕುಬ್ಸ ಮಾಡಾಕ ಬೇರೋಣ, ಮತ್ತೆ ಇಲ್ಲಿ ದೊಡ್ಡ ಕುಬ್ಸ್ದಾಗ ಗದ್ದಲಾಗ ಆಗೋದಿಲ್ಲ, ಈಗ ಕಾಳು ಕುಬ್ಸ್ದಾಗ ಬೇರ್ಬಿಡೋಣ. ಹ್ಞೂ ಚಿಗ, ಇವಾಗ ಆದ್ರೆ ನಿವಾಂತ ಆಗ್ತದ, ಆಗ ದೊಡ್ಡ ಕುಬ್ಸ್ದಾಗ ಗದ್ಲ ಗದ್ಲ ಎಲ್ಲ ಅವಸರ ಅವಸರ ಆಗ್ತದ, ಇದನ್ನೇ ಆಗೋದಿಲ್ಲ. ಹ್ಞೂ ಅದಕ್ಕೆ ತಂಗಿ, ಈಗ ಕಾಳು ಕುಬ್ಸ್ದಾಗ ಬೀರ್ಬಿಡೋಣ. ಮತ್ತು ನಿನ್ನೆ ಹೇಳ್ಬೇಕಿಲ್ಲ ಬಿತ್ತಿ ಫೋನ್ ಹಚ್ಚಿದ ಬುತ್ರೊಟ್ಟಿ ಕಾಳು ಕುಬ್ಸ್ದಾಗ ಬೀರ್ನತ್ತೆ. ನಿನ್ನೆ ಹೇಳೋದು ದ್ಯಾಸ ಆಗಿಲ್ಲ ತಂಗಿ, ಇವತ್ತು ಹಚ್ತೀನಿ, ಹಚ್ಚಿ ಹೇಳ್ತೀನಿ. ಚಿಗ, ಒಳಗೆ ಹೋಗಂದಾವೆ. ಬುತ್ರೊಟ್ಟಿ ಏಟ್ ಹೇಳ್ಬೇಕಂತ ಬಂದಿದೆ? ಅಯ್ಯ ಸೈತಾ ಬರಕ ಏನೋ ಮಾತಾಡ್ಕೊಂತಿರಲ್ಲ, ಬಾ ಗೆಜ್ಜಿ, ಬಾ ಕುಂದ್ರ ಬಾಯ್ ಕಡೆ.
ಕುಂದ್ರ ಗಿರ್ಜ.
ಇಲ್ಲ ಸಹಿತ, ನೀ ಕುಂದ್ರು, ನಾ ಇಲ್ಲಿ ಕುಂದಿರ್ತೀನಿ ಕೆಳಗೆ.
ಇಲ್ಲಿ ಗಿರ್ಜಾನ ಕುಂದ್ರು, ನಾ ಇಲ್ಲಿ ಕುಂದಿರ್ತೀನಿ.
ಏನು ಹೇಳಿ ಏನೋ ಅಂತ ಸಹಿತ ಕೇಳತ್ತಿಲ್ಲ ಬರಕ, ಏನು?
ಸಸಿ ಹೋಟ್ಲದಾವಲ್ಲ, ಕಾಳು ಕುಬ್ಸಕ್ಕ ಬುದ್ರಟ್ಟಿ ಎಷ್ಟು ಹೇಳಿ ತಂದು ಕೇಳಾಕತ್ತಿಲ್ಲ.
ಹೌದಾ? ಕಾಳು ಕುಬ್ಸ ಏನು ಮಾಡ್ತೀರಾ ಬರಕ?
ಬರುತ್ತೆ ನಾಲ್ಕನೇ ತಾರೀಕು ಗಿರ್ಜಿ.
ಯಾವ ರೊಕ್ಕ ಬರಕ?
ಶುಕ್ರವಾರ ಅಕ್ಕ.
ಹೌದಾ? ಮತ್ತು ಬುತ್ರೊಟ್ಟಿ ಎಷ್ಟು ಹೇಳಿ ಮತ್ತೆ ಬೀರ್ತಿ?
ಇನ್ನ ಹೇಳಿಲ್ಲ, ಎಷ್ಟು ಹೇಳಿ ಗಿರ್ಜಾ ಸಹಿತ ನೀವೇ ಹೇಳ್ರಿ. ಚಿಗ ಹದಿನೈದು ನೂರು ರೊಟ್ಟಿ ಮತ್ತು ಮೂರು ಚಾಕ ಕಚ್ಚಿಕಾಯಿ ಹೇಳು. ಮತ್ತು ಮನೆ ಮಕ್ಕಳಿಗೆ ಊರಾಗ ಮಂದಿಗೆ ಕೊಡಕ್ಕೆ ಬೇಕಲ್ಲ, ಹೌದಲ್ಲ ಗಿರ್ಜ? ಅಟ್ ಬೇಕಿಲ್ಲ?
ಹ್ಞೂ ಸಹಿತ ಅಟ್ ಬೇಕು ಗೊರಕ ಅಟ್ಟ ಹೇಳಿ. ಹ್ಞೂ ಸಹಿತ ಅಟ್ ಬೇಕು ಗೊರಕ ಅಟ್ ಹೇಳಿ. ನಾನು ಸ್ವಲ್ಪ ಒಂದು ನೂರು ಎರಡು ಕಚ್ಚಿಗೆ ಹೆಚ್ಚಿಗೆ ತೊಗೊಂಬಾನು. ಮತ್ತು ಊರಿನಿಂದ ಬಂದವ್ರಿಗೆ ಕೈ ಚೀಲ ಹಾಕಿ ಕಳ್ಸಕ್ಕೆ ಬರ್ತಾವೆ ವಾಪಸ್. ಹೌದಿಲ್ಲ ಸಹಿತ? ಅವಾಗ ಅಲ್ಲಿ ಬುತ್ತಿ ಪತ್ತಿ ಮಾಡ್ಕೊತ್ಕೊಂಡಿರ್ತಾಳ, ಸುಮ್ಮ ಒಂದಿಷ್ಟು ಕಚ್ಚಿಕಾಯಿ ಒಂದಿಷ್ಟು ಚೂಡ ಹಾಕಿ ಕಳ್ಸಕ್ಕೆ ನಡೀತದೆ.
ಹ್ಞೂ ಗಿರ್ಜ, ನಾನು ಅದೇ ಹೇಳಕ್ ಕುಂತೀನಿ ಚಿಗೋಗ, ಆಟ ಹೇಳ ಚಿಗೋ ತಂದು ಹೇಳಕ್ ಕುಂತಿದ್ದೆ.
ಹ್ಞೂ ಗೊರಕ, ನೀ ಅಟ್ ಹೇಳು ಬೀರ್ತಿ.
ಹ್ಞೂ ಆಯ್ತು, ಆಟ ಹೇಳ್ತೀನಿ.
ಬರೀ ರೊಟ್ಟಿ ಕಚ್ಚಿಕಾಯಿ ಆಟ ಕೊಡ್ತಾರೇನ? ಒಂದಿಷ್ಟು ಶೇಂಗಾ ಹೋಳಿಗೆ ಚಕ್ಲಿ ಉಂಡೆ ಮಾಡ್ಕೊಂಡು ಬಾನು ಆಕೆ ಬೀರ್ತಿ.
ಅಯ್ಯ ಗಿರ್ಜಿ, ಆಕಿ ಆಟ ಎಲ್ಲ ಮಾಡ್ಕೊಂಡ್ ಬರ್ತಾಳ, ಮಾಡಲಕ್ಕಿ ಭಾಳ ಆದ್ರ ಚಕ್ಲಿ ಮತ್ತೆ ಹೋಳಿಗೆ ಮನೆ ಪತ್ತೆ ತರ್ತಾಳ ನೋಡಿ, ಬೀರಾಕ ಇದು ಆಗತ್ ತರಲಕ್ಕಿ.
ಆಯ್ತು ಅಟ್ಟ ಮನೆ ಮನೆ ಪುರ್ತಕ ತೊಗೊಂಡು ಬಾನು.
ಹ್ಞೂ ಆಟ ಹೇಳ್ತೀನಿ.
ಹ್ಞೂ ಮತ್ತು ಎಂಬಲ್ ಗಡಿಗೆ ಉಡಿ ತುಂಬ ಸಾಮಾನ, ದಂಡಿ ಮತ್ತು ಬಳಿ ಹಾರ ಕಾಯಿ ಎಲ್ಲ ತೊಗೊಂಡು ಬಾನು. ನೀನು ತರಬೇಡ ನೋಡು ಮತ್ತೆ.
ಇಲ್ವಾ, ನಾ ಏನೂ ತರಲ್ಲ, ನಾ ಯಾಕೆ ತರಲಿ? ಎಲ್ಲ ಆಕಿನ ತವ್ರ ಮನೆಗೆ ಇರ್ತದ, ಅವ್ರ ತೊಗೊಂಬರ್ತಾರ.
ಹ್ಞೂ ಮತ್ತು ಸೀರೆ ಚಲೋದು ದಡಿ ಸೀರೆ ತೊಗೊಂಬಾನು. ಮತ್ತು ಕುಂದ್ರಿಸಿ ಉಡಿ ಗಿಡಿ ತುಂಬಿ ಆರತಿ ಮಾಡಿರ್ತದ, ಒಂದಿಟ್ಟು ಚಂದರ ಕಾಣ್ಬೇಕಲ್ಲ.
ಅಯ್ಯೋ ದಡಿಗೆ ಸೀರೆ ತರ್ತಾಳ ಹೇಳಿದ್ರ ಆಕಿ ಏನ್ರ ಅಂದ್ರ ಆಕಿ ಹಿಂದ್ಕಿನ ಕಾಲದ ಮಾತಾಡ್ತಾಳ. ಅಯ್ಯ ನಾವು ಎಲ್ಲ ನಮಗೆ ಬೇಗ ಒಂದು ಜಂಪರ್ ಪೀಸ್ ಹಾಕಿ ಮಾಡ್ಯಾರಿ ಅಂತಂದ ಅಂತಾಳ. ಏನ್ ಸಿರಿ ಗಿರಿ ಹೇಳಿದ್ರೆ ತರ್ತಾಳ ಇಲ್ಲ ಗೊತ್ತಿಲ್ವಾ, ಏನ್ ಮಾಡ್ತಾಳೆ?
ಅಯ್ಯ ಸೀರೆ ತರ್ಲಾರ ಏನು ಮಾಡ್ತಾ? ಸೀರೆ ನಿನ್ ತರ್ತಾಳ, ತನ್ನ ಮಗಳಿಗೆ ತರ್ತಾಳ. ತೊಗೊಂಬಾನು ಜಂಪರ್ ಪೀಸ್ ತರುತ್ತೆ, ಒಂದು ಸೀರೆ ತೊಗೊಂಬಾನು. ಸೀರೆ ಒಂದು ಸ್ವಲ್ಪ ಚಲೋ ದಡಿದ್ರ ತೊಗೊಂಬಾನು. ಆಕೆ ಉಟ್ಕೊಳಕ್ ಆಗ್ತದಿಲ್ಲ ಪ್ರೇಮ.
ನೋಡೋಣ, ಆಕಿ ಪ್ರೇಮ ಮುಂದೆ ಅಂತೀನಿ, ಆಕಿನ ಅಲ್ಲ ಕರೋ ಮುಂದೆ.
ಹ್ಞೂ ಆಕೆ ಮುಂದೆ ನಾನು ಪ್ರೇಮನ ಮುಂದೆ ಆಕೆ ಅಂತ ಆರಾಮ ಮುಂದೆ.
ಹ್ಞೂ ಆಕಿ ಮುಂದೆ ಅಂತೀನಿ. ಚಿಗ ಈಗ ಚಾ ತಗೋರಿ, ಗಿರ್ಜ ತಗೋ ಚಾ. ಆಯ್ತಂಗಿ, ಚಾ ಯಾಕೆ ಮಾಡಕ್ ಹೋಗಿದ್ದೇವ? ಇಲ್ಲ ಚಿಗ, ತಟಕ ಮಾಡೇನಿ ಚಾ ಕುಡಿ. ಆಯ್ತಾ, ಚಾ ಚಲೋ ನೋಡು. ಚಾ ಪುಡಿ ಯಾವ ತರ್ತಿ? ಸೊಸೈಟಿ ಚಾ ಪುಡಿ ಬೇ ಚಿಗ. ಸೊಸೈಟಿ ಚಾ ಪುಡಿ ನಾ ಕೇಳಲ್ಲ ಹೆಸರು ಇದನ್ನ. ಎಲ್ಲಿ ತಗೊಂಡ್ಬರ್ತೀರಿ? ಇಲ್ಲೇ ಶೆಟ್ರ ಅಂಗಡಿ ತರ್ತೀನಿ ಬೇ. ಅದ್ರೊಳಗೆ ಶುಂಠಿ, ಅಲ್ಲ ಮತ್ತು ತುಳಸಿ ಮತ್ತು ಏಲಕ್ಕಿ ಎಲ್ಲ ಇರ್ತದ. ನೆಗಡಿ ಇದು ಬಂದಾಗ ಗಂಟ್ಲು ಅದು ಕೆರ್ಸಕತ್ತಂದ್ರೆ ಕುಡಿದ್ರ ಗಂಟ್ಲು ಸರಳ ಆಗ್ತದ. ಅದಕ್ಕೆ ಇದನ್ನೇ ತರ್ತೀನೋ ಅಣ್ಣ, ಸಾದಾ ಯಾವುದು ತರುದಿಲ್ಲ. ಹೌದು ನೋಡ್ತಂಗಿ, ಚಲೋ ಐತಿ ಗಿದ್ದಿ, ಚಲೋ ಇಲ್ಲ ಚಾ? ಚಲೋ ಆಗೈತಿಲ್ಲ?
ಹ್ಞೂ ಗೊರಕ ಚಲೋ ಆಗೈತಿ. ನಾನು ಇದೇ ತರ್ತೀನಿ ಚಾಪುಡಿ.
ಹ್ಞೂ ನಾನು ಇದನ್ನೇ ತೊಗೊಂಬರ್ತೀನಿ ನಿಮ್ಮ ಮಾವಗ. ಚಲೋ ಆಗೈತಿ ಚಾ ಇದು. ಸೈತ ನಾನು ನಡಿತೀನಿ, ಬಳತೈತೆ ಬಂದು. ನೀನು ಬಾ ಮನೆ ಕಡೆ, ಏನು ಮಾಡ್ತೇವೆ ಬೇಕು ಕೂತು.
ಹ್ಞೂ ಚಿಗವ, ಬರ್ತೀನಿ. ಹ್ಞೂ ಈಗ ಮತ್ತು ಗಿರ್ಜಾ ಮತ್ತು ಸಹಿತ ಇಬ್ರಿಗೆ ಈಗ ಹೇಳ್ತೀನಿ. ನಾಳೆ ಮತ್ತೆ ಕಾಳು ಕುಬ್ಸ ಮಾಡಾಗ ಮತ್ತೆ ಬಂದು ಮತ್ತೆ ಬುತ್ತಟ್ಟಿ ಬೀರುದು ಮತ್ತೆ ಅದೆಲ್ಲ ಎಂಬಲ್ಗಡಿಗೆ ಪೂಜೆ ಮಾಡೋದು ಎಲ್ಲ ಸಜ್ಜು ಮಾಡ್ಬೇಕು ನೀವು ಮತ್ತೆ. ಆಯ್ತು ಈಗ ನೀ ಹೇಳ್ತೇನೆ ನಮ್ಮ ನಾವು ಬರ್ತೀವಲ್ಲ, ನಮ್ದೈತಿ ಮನೆ, ನಾವೆಲ್ಲ ಬಂದು ನಿಂತು ಮಾಡ್ತೀವಿ. ಹ್ಞೂ ನೋಡುವ, ಮತ್ತೆ ನಾ ಹೊಳೆ ಮೇಲೆ ಏನು ಹೇಳಕ್ ಹೋಗುದಿಲ್ಲ, ಮತ್ತೆ ಬಂದು ಮಾಡ್ಬೇಕು ಎಲ್ಲ.
ಆಯ್ತು ಆಗರಕ್ಕ, ಬರ್ತೀವ. ನಾನು ಸಹಿತ ಇಬ್ರು ಕೂಡ ಬರ್ತೀವಿ, ಬಂದು ನಿಂತೆಲ್ಲ ಮಾಡ್ತೀವ. ನೀ ಏನು ಭಾಳ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ ಅದ್ರ ಬಗ್ಗೆ.
ಹ್ಞೂ, ನಂಗಂತೂ ಎಲ್ಲ ಸೌಸಾಕತ್ತದ್ರ ಬಗ್ಗೆ ಹಿಡಿತದ. ಮತ್ತೆ ನೀವೇ ಇಬ್ರು ಬಂದು ನಿಂತು ಮಾಡ್ಬೇಕು ನೋಡಿ. ಆಕೆ ನನ್ನ ಸೊಸಿ ಬೇಕೆ, ಆಕೆಗೆ ಏನು ಬರೋದಿಲ್ಲ ಮಾಡಾಕ, ನೀವೇ ಬಂದು ಮಾಡ್ಬೇಕು ನೋಡಿ. ಆಯ್ತು ಆಯ್ತು ಈಗ ನೀನು ಇದು ಹಿಡಿಬೇಡ, ನಾವೆಲ್ಲ ಬರ್ತೀವಿ, ಬಂದು ಮಾಡ್ತೀವ. ಹ್ಮ್, ಆಯ್ತು, ನಾನು ಹೋಗಲ್ಲ ಸತ ಗಿರ್ಜಾ, ನಾನು ಹೋಗ್ಬರ್ತೇನೆ. ಹ್ಞೂ ಆಯ್ತು ಈಗ ಹೋಗ.
ಹ್ಞೂ ಆಯ್ತು ಕರಕ್ಕ, ಹೋಗ. ಸಹಿತ ನಾನು ಹೋಗಿ ಬರ್ತೀನಿ, ಬರ್ತೈತೆ ಬಂದು ನಾನು ಹೋಗ್ತೀನಿ.
ಅಯ್ಯ ಕುಂದ್ರ ಗಿರ್ಜಾ, ಈಗ ಬಂದು ಹೊಂಟಲ್ಲ, ಕುಂದ್ರು. ಏನು ಕೆಲಸ ಐತೇನ?
ಇಲ್ಲ, ಎಲ್ಲ ಕೆಲಸ ಮಾಡಿನ, ಕೆಲಸ ಏನಿಲ್ಲ. ನೀವು ಮಾತಾಡಕ್ ಕುಂತಿದ್ರಲ್ಲ, ಏನು ಮಾತಾಡಕ್ ಕುಂತಿರತ್ತ ಅಂದು ಬಂದೆ ಹಂಗೆ.
ಅದು ಕುಂದ್ರು, ಕೆಲಸ ಆಗೈತಂದ್ರೆ ಹೋಗಿರಿ, ಏನು ಮಾಡ್ತೀನಿ ಮನ್ಯಾಗ?
ಹ್ಞೂ ಪ್ರೀತಿ ಆರಾಮದ ಆತ?
ಹ್ಞೂ ಆರಾಮದ ಗಿರ್ಜಾ, ಹಚ್ಚಿದ್ಲು ನಿನ್ನೆ, ಆರಾಮದೀನಿ ಮಾತ ಅಂದ್ಲು. ನಾನು ಆಕಿನ ನಾಳೆ ಈಗ ಶಿವರಾತ್ರಿ ಬರ್ತಲ್ಲ, ಶಿವರಾತ್ರಿ ಹೋಗಿ ಕರ್ಕೊಂಡ್ ಬರ್ತೇವೆ ಒಂದು ನಾಲ್ಕು ದಿನ.
ಹೋಗಿ ಕರ್ಕೊಂಬ, ಆಕಿಗೂ ಜೀವನ ಅನಿಸ್ತಿರ್ತದೆ. ಒಮ್ಮೆ ಭಾಳ ದಿನ ಬಿಡೋಣ, ಮತ್ತೆ ಎದೆ ಹುಡ್ಕೋತಾವು, ಕರ್ಕೊಂಬ.
ಹ್ಞೂ ಅದಕ್ಕೆ ಹೋಗ್ತೀನಿ ನಾನು, ಶಿವರಾತ್ರಿ ಹೋಗ್ತೀನಿ, ಹೋಗಿ ಅವತ್ತಿ ಹೇಳಿ ಕರ್ಕೊಂಡ್ ಬರ್ತೇನೆ.
ಹ್ಞೂ ಮತ್ತೆ ಹಳೆ ತನಕ ಕರಿತೇನೆ ಈಗ ಹಳೆನ?
ಇಲ್ಲವಾ, ಈಗೇನಾಗೋದಿಲ್ಲ ಗಿರ್ಜಾ. ಮತ್ತು ಬಂಗಾರ ನೋಡಿಲ್ಲ ಎಟ್ಟ ಏರ್ ಕೂತದ, ಎಂಬತ್ತು ಸಾವಿರ ಆಗೈತವ. ಈಗೆಲ್ಲಿ ಬಂಗಾರ ಹಾಕಿ ಅಳತನ ಮಾಡಕ್ಕೆ ಹೋಲಿ. ಅವ ನಾಳೆ ಹಾಗೆ ಬಂದು ಅರಿವು ಮಾಡ್ಕೊಂಡು ಹೋಗಂದ್ರೆ ಹೋಗುದಿಲ್ಲ, ಅವನಿಗೆ ಬಂಗಾರ ಬೇಕತ್ತನ. ಮತ್ತು ನನಗೂ ಈಗ ಆಗುದಿಲ್ಲ, ನಮ್ಮ ಮನೆ ಮನೆ ಮದುವೆ ಮಾಡೀವಿ, ಎಲ್ಲ ಕೈ ಖಾಲಿ ಆಗೈತಿ. ನಾ ಸ್ವಲ್ಪ ದಿನ ಹೋಲಿ ನೋಡು, ಮತ್ತು ಮುಂದೆ ಸ್ವಲ್ಪ ಇದಾಯ್ತಂದ್ರೆ ಅವಾಗ ಕರೆದು ಆಯ್ತನ ಮಾಡಿದ್ರೆ ಆಯ್ತತ್ತ.
ಹ್ಞೂ ಆಯ್ತಾ, ಹಂಗಾರೆ ಹೋಲ ಏನು ಸ್ವಲ್ಪ ದಿನ.
ಹ್ಞೂ ಅದಕ್ಕೆ ಸುಮ್ಮ ಮಗಳನ್ನ ಅಟ್ಟ ಕರ್ಕೊಂಡ್ ಬರ್ಬೇಕಾತ್ ಹೋಗಿ.
ಹ್ಞೂ ಆಯ್ತು, ಕರ್ಕೊಂಬ ಹಂಗಾರೆ. ಹ್ಞೂ ಸಹಿತ ನಾನು ನಡಿತೀನಿ, ಮತ್ತೆ ಬರ್ತೀನಿ.